ಆತ್ಮೀಯ bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ bhavasar. me. bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me. bhavasar ಎಂದು ಹೆಮ್ಮೆಯಿಂದ ಹೇಳೋಣ. me. ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ.
ಮೈಸೂರಿನ ಅಧಿದೇವತೆ ಶ್ರೀ Chamundeshwari. ಆಷಾಢ ಬಂತೆಂದರೆ ಸಾಕು, ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ಎಲ್ಲ ಶುಕ್ರವಾರಗಳಂದು ಚಾಮುಂಡೇಶ್ವರಿಗೆ ವಿಶೇಷ ಅಲಂಕಾರವೇ ಆಕರ್ಷಣೆ. ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಲಕ್ಷಾಂತರ ಮಂದಿ ಭೇಟಿ ನೀಡಿ ದರ್ಶನ ಪಡೆಯುವುದು ವಾಡಿಕೆ. ಅಂತೆಯೇ ಮೈಸೂರಿನ ಲಷ್ಕರ್ ಮೊಹಲ್ಲಾ, ಬೆಂಗಳೂರು ಪೇಟೆ, ಅಶೋಕ ರಸ್ತೆ ಮೂವತ್ತನೇ ಕ್ರಾಸ್ನಲ್ಲಿ bhavasar kshatriya ಶ್ರೀ Chamundeshwari ಯುವಕರ ಭಕ್ತ ಮಂಡಳಿ ಈ ಬಾರಿ ಎಂಬತ್ತೈದನೇ ವರ್ಷದ ಶ್ರೀ Chamundeshwari ಅಮ್ಮನವರ ಐದು ದಿನಗಳ ಪೂಜಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಚಾಮರಾಜ ಕ್ಷೇತ್ರದ ಶಾಸಕ ಹರೀಶ್ ಗೌಡ ಅವರು ಮಾತನಾಡಿ,
ಇವತ್ತು ನಾಲ್ಕು ಜನನ್ನ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಾ ಇರೋದು ನಿಜವಾಗ್ಲೂ ಉತ್ತಮವಾದಂತ ಕ್ರಿಯೆ ಅದು. ಯಾಕೆಂದ್ರೆ ಸಮಾಜದಲ್ಲಿ ಸಾಧನೆ ಮಾಡಿದಂಥವ್ರಿಗೆ ನಾವು ಸನ್ಮಾನ ಮಾಡಿದ್ರೆ ಬೇರೆಯವರಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಹೆಚ್ಚು. ನಾವು ಅವ್ರ ರೀತಿ ಸನ್ಮಾನವನ್ನ ಮಾಡಿಸ್ಕೊಳ್ಬೇಕು, ಅವ್ರ ರೀತಿ ಸಾಧನೆಯನ್ನ ಮಾಡ್ಬೇಕು ಅಂತ ಅನ್ನೋದು ಈ ಇವತ್ತಿನ ಪೀಳಿಗೆಗೆ ಆ ಮನಸ್ಥಿತಿಯಲ್ಲಿ ಬರ್ತದೆ ಅಂತ ಅನ್ನೋದು ನನ್ನ ಭಾವನೆ. ಒಬ್ರು ದರ್ಜಿ, ಸಾಮಾನ್ಯ ದರ್ಜಿ ಅವರು, ಅವರು bhavasar kshatriya ಅವರು, ಕುವೆಂಪು ನಗರದಲ್ಲಿ ಇರೋದು. ಅವ್ರ ಮಗಳು ಪೂಜಾ ಬೇಂದ್ರೆ ಅಂತ ಅಂದ್ಬಿಟ್ಟು ಯಾವುದೇ ತರವಾದ ಟ್ಯೂಷನ್ ಓದಿಲ್ಲ, ಅಥವಾ ಕೋಚಿಂಗ್ ಕ್ಲಾಸ್ ಓದಿಲ್ಲ. I A S ನ ವಿತಿನ್ ಹಂಡ್ರೆಡ್ ಸಿಕ್ಸ್ಟಿ ರ್ಯಾಂಕ್ಸ್ ಒಳಗಡೆ ಪಾಸ್ ಮಾಡಿದ್ರು. ವಿದ್ಯಾಭ್ಯಾಸಕ್ಕೆ ಯಾವುದೇ ಜಾತಿ ಸಂಕೋಲೆಗಳು ಇರಲ್ಲ. ಮತ್ತೆ ಪ್ರತಿ ವರ್ಷದಂತೆ ಈ ವರ್ಷನೂ ನಾನು ಬಂದಿದ್ದೀನಿ ಇಲ್ಲಿಗೆ. ನೀವು ಬಹುಸಂಖ್ಯಾತರಾಗಿದ್ದೀರಿ, ಈಗ ನೀವು ಅಲ್ಪಸಂಖ್ಯಾತರು ಅಂತ ಅನ್ಕೊಂತೀರಿ, ತಪ್ಪು. ಕ್ಷತ್ರಿಯರು ರಾಜವಂಶಸ್ಥರು, ಈ ರಾಜ್ಯವನ್ನ ಈ ದೇಶವನ್ನ ಆಳ್ತಾ ಇದ್ದಂತ ವಂಶಸ್ಥರು ನೀವೆಲ್ಲ. ನಿಮ್ದು bhavasar kshatriya ಸಂಘ ಇವತ್ತು ಕಡಿಮೆ ಅಂದ್ರೆ ಮೈಸೂರು ನಗರದಲ್ಲಿ ನಾನೇನೆ ಇವತ್ತು ಮೂರ್ ಕಡೆ ಹೋಗ್ಬಿಟ್ಟು ಬಂದೆ Chamundeshwari ಪೂಜೆಗೆ. ಆ, ಹೆಚ್ಚು ಕಡಿಮೆ ನನ್ನ ಕ್ಷೇತ್ರದಲ್ಲೇ ಒಂದು ಐದು ಕಡೆ ಐತೆ bhavasar kshatriya ಸಂಘ. ಹಾಗಾಗಿ ಎಲ್ಲಾ ಭಾಗದಲ್ಲೂ ನೀವು ಇದೀರಿ, ಇನ್ನೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ನೀವು ಇರುವಂತದ್ದಾಗ್ಬೇಕು. ಬೆಂಗಳೂರು ಪೇಟೆ ಬರೀ ಮೂರೇ ಬೀದಿ, ನಿಮ್ಮ ಮಕ್ಳುಗಳನ್ನೆಲ್ಲ ಇಲ್ಲೇ ಇರ್ಸ್ಕೊಳಕ್ಕಾಗಲ್ಲ, ಬೇರೆ ಕಡೆ ಎಕ್ಸ್ಟೆನ್ಷನ್ ಯಾರ ಕಳಿಸ್ತಾ ಇರ್ಬೇಕು, ಅಲ್ಲಿ ಬೆಳೆಸ್ತಾ ಇರ್ಬೇಕು. ಅದಾಗ್ಲಿ. ಆ ತಾಯಿ Chamundeshwari ತಾಯಿ ನಿಮ್ಮ ಏನು ಎಂಬತ್ತೈದು ವರ್ಷದಿಂದ ಆ, ಪೂಜೆ ಮಾಡ್ಕೊಂಡು ಬರ್ತಾ ನಾವೆಲ್ಲ ಹುಟ್ಟಕ್ ಮುಂಚೆಯಿಂದ ಆ ತಾಯಿ ಚಾಮುಂಡೇಶ್ವರಿನ ಆರಾಧಿಸ್ಕೊಂಡು ಬರ್ತಾ ಇದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಆ ತಾಯಿ Chamundeshwari ಆಶೀರ್ವಾದ ನಮ್ಗೆ ನಿಮ್ಗೆ ಎಲ್ರಿಗೂ ಇರಲಿ, ರಾಜ್ಯದ ಜನತೆಗೆ, ರಾಷ್ಟ್ರದ ಜನತೆಗೆ ಎಲ್ರಿಗೂ ಇರಲಿ. ಅದರಲ್ಲೂ ಮೈಸೂರಿನಲ್ಲಿ ನಮ್ಮ ನಾಡಿನ ದೇವತೆ, ಅಧಿದೇವತೆ, ನಮ್ಮ ಗ್ರಾಮ ದೇವತೆ ತಾಯಿ Chamundeshwari, ಅವಳ ಆಶೀರ್ವಾದ ನಮ್ಗಳು ಎಲ್ಲರ ಮೇಲೂ ಇದೆ ಅಂತ ನಾನು ಭಾವಿಸ್ತಾ.
ಜುಲೈ ಹದಿನೈದರಂದು ದೇವಿಯ ಪ್ರತಿಷ್ಠಾಪನೆಯೊಂದಿಗೆ ಆರಂಭವಾದ ಪೂಜಾ ಮಹೋತ್ಸವ ಹತ್ತೊಂಬತ್ತರಂದು ಶ್ರೀರಂಗಪಟ್ಟಣದಲ್ಲಿ ದೇವಿಯ ವಿಸರ್ಜನೆಯೊಂದಿಗೆ ಸಂಪನ್ನಗೊಂಡಿತು. ಐದು ದಿನಗಳ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಸುಗಮ ಸಂಗೀತ, ಭರತನಾಟ್ಯ, ಗಣ್ಯರಿಗೆ ಸನ್ಮಾನ, ಆರ್ಕೆಸ್ಟ್ರಾ, ಗಾಯನ, ವೇಷಭೂಷಣ ಸ್ಪರ್ಧೆ, ವಿದ್ಯಾರ್ಥಿಗಳ ನೋಟ್ ಪುಸ್ತಕ ವಿತರಣೆ ಸೇರಿದಂತೆ ನಾನಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು.
ಸಕ್ಕರೆ ನಿನಗಿವೆ ಬಟ್ಟಲು.
ಇದೇ ಸಂದರ್ಭದಲ್ಲಿ ನಡೆದ ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ಮೊಹಲ್ಲಾದ ಪ್ರಮುಖ ಯುವಕ ಯುವತಿಯರು ನೃತ್ಯ ಮಾಡಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ವೇಷಭೂಷಣ ಸ್ಪರ್ಧೆ ವಿಜೇತ ಮಕ್ಕಳಿಗೆ ಹಣ ವಿತರಣೆ ಹಾಗೂ ವಿದ್ಯಾರ್ಥಿ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಲಾಯಿತು. ಇದೇ ವೇಳೆ bhavasar kshatriya ಸಮಾಜದ ಹಿರಿಯರಾದ ಜಯರಾಮರಾವ್ ಲಾಳಿಗೆ, bhavasar kshatriya ಮಂಡಳಿ ನಿರ್ದೇಶಕ ಜಯಕುಮಾರ್ ಲಾಳಿಗೆ, bhavasar kshatriya ಸೋಷಿಯಲ್ ಇನ್ಸ್ಟಿಟ್ಯೂಟ್ ಟ್ರಸ್ಟ್ ಅಧ್ಯಕ್ಷ ವಿಠಲರಾವ್ ಲಾಳಿಗೆ, ಜಿಲ್ಲಾ bhavasar kshatriya ಪದವೀಧರರ ಸಂಘದ ಅಧ್ಯಕ್ಷ ಮಂಜುನಾಥ್ ಪತಂಗೆ, ಮೈಸೂರು ನಾರಾಯಣ ಹೃದಯಾಲಯದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಆರತಿ ಸಂತೋಷ್ ಬಾಂಬೋರೆ, ಮೈಸೂರು ತಾಲೂಕು ಕಚೇರಿ ರಾಜಸ್ವ ನಿರೀಕ್ಷಕ ನಾಗರಾಜು ನಾಜರೆ, ಕೃಷ್ಣರಾಜ ಕ್ಷೇತ್ರದ ಶಾಸಕ ಶ್ರೀವತ್ಸ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಮೈಸೂರು ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಶಿವಕುಮಾರ್, ಬಿವಿಐ ರಾಯಲ್ ಕ್ಲಬ್ ಅಧ್ಯಕ್ಷೆ ತೃಪ್ತಿರಾವ್ ಮಹೇಂದ್ರಕರ್, ಮೈಸೂರು ಡಯಾಗ್ನೋಸ್ಟಿಕ್ ಸೆಂಟರ್ನ ಎಂಡಿ ಗಿರೀಶ್, ನಗರ ಪಾಲಿಕೆ ಮಾಜಿ ಸದಸ್ಯ ರಮೇಶ್ ರಮಣಿ ಇನ್ನಿತರರನ್ನು ಸನ್ಮಾನಿಸಲಾಯಿತು. ಐದು ದಿನಗಳ Chamundeshwari ಪೂಜಾ ಮಹೋತ್ಸವದ ಯಶಸ್ಸಿಗೆ ಕಾರಣರಾದ ಭಕ್ತ ಮಂಡಳಿ ಅಧ್ಯಕ್ಷ ಜಯರಾಜ್ ರಾಶಿಂಕರ್, ಕಾರ್ಯದರ್ಶಿ ನಾಗೇಂದ್ರ ಲಾಳಿಗೆ, ಖಜಾಂಚಿ ವಾಸುದೇವರಾವ್ ಕುತ್ನಿಕರ್ ಇನ್ನಿತರ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಮೊಹಲ್ಲಾ ನಿವಾಸಿಗಳು ಭಾಗವಹಿಸಿದ್ದರು. Please subscribe me Bhavasar channel, like, share and comment.